ಸೊ ಮದ್ವೆ ಆಗೋದು ಯಾವ ಕಾರಣಕ್ಕೆ? ಒಂದ್ ಪಾರ್ಟ್ನರ್ ಜೊತೆ, ಒಂದ್ ಪರ್ಟಿಕ್ಯುಲರ್ ಪಾರ್ಟ್ನರ್ ಜೊತೆ ಲೈಫ್ ಲಾಂಗ್ ಎಲ್ಲಕ್ಕೂ, ಸೊ ತಮ್ಮ ಕಷ್ಟ ಸುಖಕ್ಕಾಗಿರ್ಬೋದು, ತಮ್ಮ ಸೆಕ್ಸುವಲ್ ಡಿಸೈರ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಒಂದೇ ಪಾರ್ಟ್ನರ್ ಇರ್ಲಿ ಅಂತ ಹಿರಿಯರು ಮದ್ವೆ ಮಾಡಿರ್ತಾರೆ. ಸೊ ನೀವು ನಿಮ್ಮ ಫ್ಯಾಂಟಸಿಗೋಸ್ಕರ ಬೇರೆ ಪಾರ್ಟ್ನರ್ ಮಾಡಿದ್ರೆ ಆ, ಏ ಯಾವ ತರ ನಿಮ್ಗೆ ಆ, ಲಾಭ ಅಂತ ಗೊತ್ತಿಲ್ಲ. ಅದ್ರಲ್ಲೂ ನೀವು ನಿಮ್ಮ ಪಾರ್ಟ್ನರ್ಗೆ ಫೋರ್ಸ್ ಮಾಡಿ ಬೇರೆ ಪಾರ್ಟ್ನರ್ ಜೊತೆ ಮಲಗು ಅಂತ ಹೇಳಿದ್ರೆ ವಾಟ್ಸ್ the use ಅಲ್ವಾ? ಮದ್ವೆಗಿಂತ ಮುಂಚೆ ಎಲ್ಲ ಕೇಳ್ತೀರಾ. ಸೊ ವರ್ಜಿನ್ ಇರ್ಬೇಕು ಫಸ್ಟ್ ಥಿಂಗ್. ನಾನು ಮೊನ್ನೆ ಯಾವುದೋ ಒಂದು ವಿಡಿಯೋ ಮಾಡಿದಾಗ ಸಾಕಷ್ಟು ಜನ ಬ್ಯಾಡ್ ಕಮೆಂಟ್ಸ್ ಬಂತು. ಫಸ್ಟ್ ಥಿಂಗ್ ಎಲ್ಲರಿಗೂ ವರ್ಜಿನ್ ಇರ್ಬೇಕು ಹುಡುಗಿ. ತಾವ್ ಏನ್ ಬೇಕಿದ್ರು ಮಾಡಿದ್ರು ಓಕೆ, ಹುಡುಗಿ ವರ್ಜಿನ್ ಇರ್ಬೇಕು ಫಸ್ಟ್ ಥಿಂಗ್ ಅಲ್ವಾ? ಸೊ ಇವಾಗ ಬರೋಣ, what's the difference between your wife and call girls? So ಸಾಮಾನ್ಯವಾಗಿ ಹೊರಗು ಮಾರ್ಕೆಟ್ಗಳಲ್ಲಿ ಇರುವಂತಹ ಕಾಲ್ ಗರ್ಲ್ಸಿಗೆ ಹಾಗೆ ನಿಮ್ಮ ವೈಫ್ಗೆ ಏನ್ ಸಂಬಂಧ? ನಿಮ್ಗೆ ಅಷ್ಟರ ಮಟ್ಟಿಗೆ ನಿಮ್ಗೆ ವೈಫ್ ಸ್ವಾಪಿಂಗ್ ಮಾಡ್ಬೇಕು ಅಂದ್ರೆ you could have married call girls ಅಲ್ವಾ? ಸೊ ಹೊರಗಡೆ ನಿಮ್ಗೆ ಕಾಲ್ ಗರ್ಲ್ಸ್ ತುಂಬಾ ಜನ ಸಿಗ್ತಾರೆ, ಅವ್ರಿಗೆ ಒಂದು ಲೈಫ್ ಕೊಟ್ಟಾಗ ಆಗ್ತಾ ಇತ್ತು, ಅವನೇ ಮದ್ವೆ ಆಗ್ಬೋದಿತ್ತು ನಿಮ್ಗೆ ಅಷ್ಟು ವೈಫ್ ಸ್ವಾಪಿಂಗ್ ಮಾಡೋ ಹುಚ್ಚಿತ್ತು ಅಂದ್ರೆ. ಸೊ ಯಾಕೆ ಬೇರೆ ಹೆಣ್ಮಕ್ಳು ಮದ್ವೆ ಆಗ್ಬೇಕು ಅಂತ ನನ್ ಕ್ವಶನ್, ಇದು ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಅಷ್ಟು ಹುಚ್ಚಿತ್ತು ಅಂದ್ರೆ ಸಾಕಷ್ಟು ಜನ ನಿಮ್ಗೆ ಗೊತ್ತಿದೆ, ಆ ಕಾಲ್ ಗರ್ಲ್ಸ್ ತುಂಬಾ ಸಿಗ್ತಾರೆ ಅಂತ ನಮ್ಮ ಮದ್ವೆಗೆ ಒಂದ್ ಲೈಫ್ ಕೊಡ್ಬೋದಿತ್ತಪ್ಪ. ಏನ್ ಡಿಫ್ರೆನ್ಸ್ ಉಳಿತು ನಿಮ್ಮ ವೈಫಿಗೂ ಹಾಗೆ ಕಾಲ್ ಗರ್ಲ್ಸಿಗೂ ಅಲ್ವಾ? ಈ ವಿಡಿಯೋ ಮುಗಿಸೋ ಮುನ್ನ ಒಂದ್ ಕತೆ ಹೇಳ್ತೇನೆ ಕೇಳಿ. ಒಂದೂರಲ್ಲಿ ಒಂದು ರಾಜನಿದ್ದ. ಅವನು ಒಂದು ಸುಖ ಸಂಸಾರ ಅಂತಾನೆ ಹೇಳ್ಬೋದು. ಬಟ್ ಅವನಿಗೆ ತುಂಬಾನೇ ಹೆಣ್ಮಕ್ಳು ಚಪಲ ಇತ್ತು. ಅವನಿಗೆ ಮದ್ವೆ ಆಗಿದ್ದು ಸಹ ಹೆಣ್ಮಕ್ಳು ಚಪಲ ತುಂಬಾ ಇತ್ತು. ಅವನಿಗೆ ಹೆಣ್ಮಕ್ಳು ಚಪಲದಲ್ಲಿ ಅವನ ಕಣ್ಣಿಗೆ ಬಿದ್ದದ್ ಯಾರಪ್ಪ ಅಂದ್ರೆ ಅವನ ಮಂತ್ರಿ ಹೆಂಡತಿ. ಸೊ ಮಂತ್ರಿ ಹೆಂಡತಿಗೆ ತುಂಬಾನೇ ಕಸಿಬಿಸಿ. ಇನ್ ಕೇಸ್ ಏನಾದ್ರೂ ಇವಳು ಅವನ ಜೊತೆ ಸಂಬಂಧ ಇಟ್ಕೊಂಡಿಲ್ಲ ಅಂದ್ರೆ ಇವರು ರಾಜ್ಯ ಬಿಟ್ಟನ ಹೊರಗಡೆ ಕಳಿಸ್ತಾರೆ. ಇನ್ ಕೇಸ್ ಸಂಬಂಧ ಇಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಅವಳಿಗೆ ಮನಸ್ಸಾಕ್ಷಿ ಒಪ್ತಾ ಇರ್ಲಿಲ್ಲ, ಮದುವೆಯಾಗಿ ಗಂಡ ಇರ್ಬೇಕಿದ್ರೆ ಇನ್ನೊಬ್ರ ಜೊತೆ ಸಂಬಂಧ ಇಟ್ಕೊಳ್ಳೋದು ಸರಿಯಿಲ್ಲ ಅಂತ. ಅದಕ್ಕೋಸ್ಕರ ಅವಳೊಂದು ಪ್ಲಾನ್ ಮಾಡ್ತಾಳೆ. ಸೊ ಪ್ಲಾನ್ ಮಾಡಿ ಏನ್ ಮಾಡ್ತಾಳೆ ಅಂದ್ರೆ ರಾಜರಿಗೆ ಹೇಳ್ತಾಳೆ, ನೀವು ನಿಮ್ಮನೆಯಲ್ಲಿ ಇರುವಂತಹ ಎಲ್ಲಾ ಬೆಲೆ ಬಾಳುವ ವಸ್ತುಗಳಲ್ಲಿ ಸಕ್ಕರೆ ಕಳಿಸ್ಕೊಡಿ, ಆಮೇಲೆ ನಾನು ಸಂಬಂಧ ಇಟ್ಕೊಳ್ತೇನೆ ಅಂತ ಹೇಳ್ತಾರಂತೆ. ಸೊ ಅವ್ರು ಅದೇ ರೀತಿ ರಾಜರು ಏನ್ ಮಾಡ್ತಾರಂದ್ರೆ ಮನೇಲಿರುವಂತಹ ಬೆಲೆ ಬಾಳುವ ವಸ್ತುಗಳಲ್ಲಿ ಆ ಬೆಳ್ಳಿಲಿ ಆಗಿರ್ಬೋದು ಅಥವಾ ಬಂಗಾರದಲ್ಲಾಗಿರ್ಬೋದು, ತಾಮ್ರದಲ್ಲಾಗಿರ್ಬೋದು, ಕಂಚಿನಲ್ಲಾಗಿರ್ಬೋದು, ಎಲ್ಲದರಲ್ಲೂ ಅವರು ಸಕ್ಕರೆ ಹಾಕಿ ಅವ್ರ ಮನೆಗೆ ಕಳಿಸ್ಕೊಡ್ತಾರೆ. ಅದೇ ರೀತಿ ರಾಜರು ಕೂಡ ಅವ್ರ ಮನೆಗೆ ಹೋಗ್ತಾರೆ. ಸೊ ರಾಜರು ಹೋದಾಗ ಆ ಮಂತ್ರಿ ಅವರ ಹೆಂಡತಿ ಹೇಳ್ತಾರೆ, ಸೊ ನೀವು ಬಂಗಾರದಲ್ಲಿರುವಂತ ಸಕ್ಕರೆನ ತಿನ್ನಿ ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ ರಾಜ ಬಂಗಾರದಲ್ಲಿರುವಂತ ಸಕ್ಕರೆನ ತಿಂತಾರೆ. ಆಮೇಲೆ ಕೇಳ್ತಾರೆ ಟೇಸ್ಟ್ ಹೇಗಿದೆ ಅಂತ ಕೇಳ್ತಾರೆ. ಆಬ್ವಿಯಸ್ಲಿ ಸ್ವೀಟ್ ಆಗಿದೆ ಅಂತ ಹೇಳ್ತಾರೆ. ಅದೇ ರೀತಿ ಬೆಳ್ಳಿ ಬಟ್ಲಲ್ಲಿರುವಂತದ್ದು ತಿನ್ನಿ ಅಂತ ಹೇಳ್ತಾರೆ.
ಅವರು ತಿಂತಾರೆ, ಸ್ವೀಟ್ ಆಗಿದೆ ಅಂತಾನೆ ಹೇಳ್ತಾರೆ. ಅಷ್ಟು ಅವ್ರು ಕೊಟ್ಟಿರುವಂತ ಎಲ್ಲ ಪಾತ್ರೆಗಳಲ್ಲೂ ತಿನ್ನಿ ಅಂತ ಹೇಳ್ತಾರೆ. ಅವರೆಲ್ಲ ಪಾತ್ರದಲ್ಲಿರುವಂತ ಸಕ್ಕರೆನ ತಿಂದು ಹೇಳ್ತಾರೆ ಸಿಹಿ ಆಗಿದೆ ಅಂತ. ಸೊ ಎಲ್ಲದೂ ಟೇಸ್ಟ್ ಹೇಗಿದೆ ಅಂತ ಕೇಳ್ತಾರೆ, ಎಲ್ಲದೂ ಸೇಮ್ ಇದೆ, ಸಿಹಿ ಆಗಿದೆ ಅಂತ ಹೇಳ್ತಾರೆ. ಸೊ ಅವಾಗ ಮಂತ್ರಿ ಅಂತ ಹೇಳ್ತಾರೆ, ನಿಮ್ಗೂ ಕೂಡ ಹೆಂಡತಿ ಇದ್ದಾಳೆ, ಸೊ ನಿಮ್ಮ ಹೆಂಡತಿ ಹತ್ರ ಇರುವ ಹಾಗೆ ನನ್ಗೂ ಕೂಡ ಇದೆ. ನಿಮ್ಮ ಹೆಂಡತಿ ಜೊತೆ ನೀವು ಹೇಗೆ ನಿಮ್ಮ ಫ್ಯಾಂಟಸಿ ಲೈಫ್ ಅಥವಾ ನಿಮ್ಮ ಸೆಕ್ಷುವಲ್ ಲೈಫ್ ನ ಹೇಗೆ ಲೀಡ್ ಮಾಡ್ತಾ ಇದ್ದೀರೋ ಅದೇ ತರ ನೀವು ನನ್ ಜೊತೆ ಮಾಡಿದ್ರು ಕೂಡ ಅದೇ ಫೀಲ್ ಬರೋದು. ಹಾಗೆ ನಿಮ್ಮ ವೈಫ್ ಜೊತೆ ಏನು ನೀವು ಮಾಡ್ತಿರಲ್ವಾ, ಸೆಕ್ಸ್ ಮಾಡ್ತಿರಲ್ಲ, ಆವಾಗ್ಲೂ ಕೂಡ ಅದೇ ಫೀಲ್ ಬರೋದು ಅಂತ ಮಂತ್ರಿ ಹೆಂಡತಿ ಹೇಳ್ತಾಳಂತೆ. ಸೊ ಆ ಟೈಮಲ್ಲಿ ರಾಜಂಗೆ ತನ್ನ ತಪ್ಪಿನ ಅರಿವಾಗುತ್ತಂತೆ. ಸೊ ಈ ಕತೆ ಮೂಲಕ ನನ್ ನಿಮ್ಮೆಲ್ಲರಿಗೂ ತಿಳಿಸೋದೇನಪ್ಪಾ ಅಂದ್ರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ವೈಫ್ ಸ್ವಾಪಿಂಗ್ ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾನು ಈಗಾಗಲೇ ವಿಡಿಯೋದಲ್ಲಿ ಹೇಳಿದ್ದೇನೆ, ಹೇಳಿದ್ರೆ ನಿಮ್ಗೆ ಮತ್ತೆ ಸಿಟ್ಟು ಬರುತ್ತೆ. ಸೊ ಅದಕ್ಕೋಸ್ಕರ ಮತ್ತೆ ನೀವು ಜಾಸ್ತಿ ಮಾತಾಡಲ್ಲ. ವೈಫ್ ಸ್ವಾಪಿಂಗ್ ಹೇಳುವಂತದ್ದು, ನೀವು ವೈಫ್ ಸ್ವಾಪಿಂಗ್ ಅಷ್ಟು ಮಾಡ್ಬೇಕು ಅಂತ ಇದ್ರೆ ಹೊರಗಡೆ ಸಿಗುವಂತ ಕಾಲ್ ಗರ್ಲ್ಸ್ ಒಂದು ಲೈಫ್ ಕೊಡಿ, so that you could have enjoy, ನಿಮ್ಗೂ ಎಂಜಾಯ್ಮೆಂಟ್ ಹೇಳುವಂತ ಸಿಗುತ್ತೆ ಅಂಡ್ ಒಬ್ರಿಗೆ ಲೈಫ್ ಕೊಟ್ಟಿರುವಂತ ಪುಣ್ಯ ಕೂಡ ಸಿಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ ಕೇಸ್ ಏನಾದ್ರು ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, thank you so much, keep supporting, love you all.